CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಸೋಮಶೇಖರ್ ಬಿರಾದಾರ್ ಪೆನಾಲ್ ಗೆಲುವು ಖಚಿತ ಮಾಳ್ಗೆ. ಬಿ.ಎಸ್.ಎಸ್.ಕೆ ಭೂಮಿ ಮಾರಾಟ ತಡೆಯದಿದ್ದರೆ ಹೋರಾಟ ಬಾಬುರಾವ್ ಹೊನ್ನ. ಕಲಬುರಗಿ ನಗರಗಳು ಆರ್ಥಿಕ ಕೇಂದ್ರವಾಗಿ ಉದಯಿಸುವ ಶಕ್ತಿಯನ್ನು ಹೊಂದಿವೆ ಲಂಡನ್ ಯೂತ್ ಕೌನ್ಸಿಲ್ ಸದಸ್ಯ ಆದಿಶ್ ವಾಲಿ. ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ, ಶೋಷಣೆ ತಡೆ ಕುರಿತು ಜನಜಾಗೃತಿಯನ್ನು ಮೂಡಿಸಬೇಕು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರ ಹಾಗೂ ಇನ್ನುಳಿದ ಪದಾಧಿಕಾರಿಗಳ ಆಯ್ಕೆಗಾಗಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಸೋಮಶೇಖರ್ ಬಿರಾದಾರ್ ಅವರ ಪೆನಾಲ್ ಗೆಲುವು ಮುಖಾಂತರ ಬೀರ ಬಿರಾದಾರ್ ಅವರು ಜಿಲ್ಲಾಧ್ಯಕ್ಷರಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರ ಹಾಗೂ ಇನ್ನುಳಿದ ಪದಾಧಿಕಾರಿಗಳ ಆಯ್ಕೆಗಾಗಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಸೋಮಶೇಖರ್ ಬಿರಾದಾರ್ ಅವರ ಪೆನಾಲ್ ಗೆಲುವು ಮುಖಾಂತರ ಬಿರಾದಾರ್ ಅವರು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗುವುದು ಖಚಿತ ಎಂದು ಜಿಲ್ಲಾ ಆರೋಗ್ಯ ಇಲಾಖೆ ಅಧ್ಯಕ್ಷ ಹಾಗೂ ನೌಕರರ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿರುವ ರಾಜ್ಕುಮಾರ್ ಮಾಳಗೆ ತಿಳಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ನಡೆಯಲಿರುವ ಚುನಾವಣೆಗೆ ಬಿರಾದಾರ್ ಅವರು ನಾಮಪತ್ರ ಸಲ್ಲಿಸಿದ ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ ತಿಳಿಸಿದರು. ಜಿಲ್ಲೆಯ ನಡೆದಿರುವ ನೌಕರರ ಸಂಘದ ಎಪ್ಪತ್ತೆರಡು ನಿರ್ದೇಶಕರ ಆಯ್ಕೆಯಲ್ಲಿ ನಮ್ಮ ಪರವಾಗಿರುವ ಸುಮಾರು ಐವತ್ತಕ್ಕೂ ಹೆಚ್ಚಿನ ಸದಸ್ಯರು ಆಯ್ಕೆಯಾಗಿರುವುದರಿಂದ ನಮ್ಮ ಅಭ್ಯರ್ಥಿ ಜಿಲ್ಲಾಧ್ಯಕ್ಷರಾಗಿ ಗೆಲ್ಲುವುದು ಕ ವಿಶ್ವಾಸವಿದೆ ಎಂದರು. ಇದೇ ವೇಳೆ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿರುವ ಮಂಜುನಾಥ್ ಕೋರ್ಬಿ ಮಾತನಾಡಿ, ಸಂಘದಲ್ಲಿ ಬದಲಾವಣೆ ವಾತಾವರಣ ಕಂಡು ಬರುತ್ತಿದ್ದು, ನಾನು ಸ್ಪರ್ಧೆ ಮಾಡದಿದ್ದರೆ ಸೋಮನಾಥ್ ಬಿರಾದಾರ್ ಅವರಿಗೆ ಬೆಂಬಲ ನೀಡುವುದಾಗಿ ಘೋಷಿಸಿದರು.
ಹ್ಞೂ
ಸರ್ಕಾರಿ ನೌಕರರ ಸಂಘಕ್ಕೆ.
ಸಾಗರ್ ಎಲ್ಲಿ ಸಾಗರ್?
ಅಣ್ಣ, ಜರ ವೈಡ್ ಆಗ್ರಿ, ಜರ ಜರ ವೈಡ್ ಆಗ್ರಿ ಸರ್, ವೈಡ್ ಆಗ್ರಿ.
थोडे वा ಒಂದು ತೊಗೊಂಡ್ರೆ ಮುಗ್ದಾಯ್ತು.
ಸ್ಟಾರ್ಟ್. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತನೆಯ ಸಾಲಿನ ಚುನಾವಣೆ. ಈಗಾಗಲೇ ನಿರ್ದೇಶಕರ ಚುನಾವಣೆಯನ್ನು ಬೀದರ್ ಜಿಲ್ಲೆಯಲ್ಲಿ ಮುಕ್ತಾಯಗೊಂಡಿದೆ. ಇವಾಗ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಪರಿಷತ್ ಸದಸ್ಯರು, ಜಿಲ್ಲಾ ಖಜಾಂಚಿಯವರ ಚುನಾವಣೆಯನ್ನು ಇದೇ ತಿಂಗಳು ಇವತ್ತು ನಾವು ನಾಮನ್ ನಾವು ಇದೇ ಇದರಲ್ಲಿ ನಾವು ಇವತ್ತು ನಾಮಿನೇಷನನ್ನು ಫೈಲ್ ಮಾಡೀವಿ. ನಾಳೆ ನಾಮಿನೇಷನನ್ನು ಪರಿಶೀಲನೆ ದಿನವಾಗಿರುತ್ತೆ. ಇಪ್ಪತ್ತೊಂಬತ್ತನೇ ಇದೇ ತಿಂಗಳಿನಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ನಾಮಿನೇಷನನ್ನು ವಿಡ್ರಾಲ್ ಮಾಡಿಕೊಳ್ಳಿಕ್ಕೆ ಅವಕಾಶವಿರುತ್ತೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರು ಹದಿನೈದು ಸಾವಿರ ಸರ್ಕಾರಿ ನೌಕರರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಖಂಡಿತ ನಮ್ಮ ಸೋಮಶೇಖರ್ ಬಿರಾದರ್ ಅವರ ಪೆನಲ್ ಅವರು ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ರಾಜ್ಕುಮಾರ್ ಮಾಳ್ಗೆ ರಾಜ್ಯ ಪರಿಷತ್ ಸದಸ್ಯರಿಗೆ ಸದಸ್ಯ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮತ್ತು ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ದೇವಪ್ಪ ಅವರು ಕೂಡ ಇವಾಗ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತ ನಮ್ಮ ಮಂಜುನಾಥ್ ಕೋರ್ವಿ ಸಾಹೇಬರು, ನಮ್ಮ ಆರ್ ಟಿ ಒ ಇನ್ಸ್ಪೆಕ್ಟರ್ ಆದಂಥ ಮಂಜುನಾಥ್ ಕೋರ್ವಿ ಸಾಹೇಬರು ಇವತ್ತ ನಮ್ಮ ಸೋಮನ ಸೋಮಶೇಖರ್ ಬಿರಾದಾರ್ ಅವರ ಪೆನಲ್ಲಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಪೆನಲ್ನಿಂದ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತೀವಿ. ಇವತ್ತು ರಾಜ್ಯದಲ್ಲಿ ಬೀದರ್ ಜಿಲ್ಲೆಯನ್ನ ಸರ್ಕಾರಿ ನೌಕರ ಸಂಘ ಯಾವ ರೀತಿ ಚುನಾವಣೆ ಎದುರಿಸ್ತಾ ಇದೆ ಎಂಬತಕ್ಕಂಥದ್ದನ್ನು ಇವತ್ತು ರಾಜ್ಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಅದಕ್ಕೆ ಇವತ್ತ ನಾವು ಕೂಡ ವಿಶ್ವಾಸದಲ್ಲಿದ್ದೀವಿ. ಸರ್ಕಾರಿ ನೌಕರ ಸಂಘ ಚುನಾವಣೆ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಪರಿಷತ್ ಸದಸ್ಯರು ಮತ್ತು ಜಿಲ್ಲಾ ಖಜಾಂಚಿಯಾಗಿ ನಾವು ಖಂಡಿತ ಜಯ ಜಯವನ್ನು ಸಾಧಿಸ್ತೀವಿ ಮತ್ತು ಜಯ ಸಾಧಿಸಿ ಸರ್ಕಾರಿ ನೌಕರರಿಗೆ ಏನು ಬೇಕು ಬೇಡಿಕೆಗಳಿದೆ ಅದು ಸಂಪೂರ್ಣವಾಗಿ ನಮ್ಮ ಪ್ಯಾನಲನ್ನು ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿ ಸರ್ಕಾರಿ ನೌಕರರಿಗೆ ಬೇಕು ಬೇಡಿಕೆಗಳನ್ನು ನಾವು ಖಂಡಿತ ನಮ್ಮಿಂದ ಕೊಡ್ತೀವಿ ಎಂಬತಕ್ಕಂಥದ್ದನ್ನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಅದೇ ರೀತಿ ಇವತ್ತೇನು ಮಾಧ್ಯಮ ಮಿತ್ರರಲ್ಲಿ ನಾವು ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀವಿ. ಇವತ್ತ ನಮ್ಮ ಪೆನಲ್ ಬರಬೇಕಾದರೆ ಮಾಧ್ಯಮ ಮಿತ್ರರೇ ಕಾರಣ ಎಂಬತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಏನು ಚುನಾವಣೆಯಲ್ಲಿ ನಡೀತು ಅದನ್ನು ಸಂಪೂರ್ಣವಾಗಿ ವಿತರಿಸ್ತಕ್ಕಂಥದ್ದು ಮತ್ತು ಎಲ್ಲ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥದ್ದು ತಾವೇನು ಮಾಡಿದಿರಿ, ತಮಗೆ ಅನಂತ ಅನಂತ ಧನ್ಯವಾದವನ್ನು ಹೇಳ್ತೀನಿ. ಇವತ್ತ ನಾಳೆ ಇವತ್ತ ಇವತ್ತೇನು ನಮ್ಮ ಜಿಲ್ಲೆಯಲ್ಲಿ ಎಪ್ಪತ್ತೆರಡು ನೌಕ ಅಂದರೆ ಎಪ್ಪತ್ತೆರಡು ಸದಸ್ಯರು ನಿರ್ದೇಶಕರಿದ್ದಾರೆ. ಅದರಲ್ಲಿ ನಾವು ಐವತ್ತು ಈಗಾಗಲೇ ದಾಟಿವಿ. ಖಂಡಿತ ನಾವು ಜಯನ ಸಾಧಿಸ್ತೀವಿ ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ರಾಜ್ಕುಮಾರ್ ಮಾಳ್ಗೆ, ಜಿಲ್ಲಾ ಸರ್ಕಾರಿ ನಮ್ಮ ಆರೋಗ್ಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ.
ಅವ್ರ ಹೆಸರು ಬಂದಿದ್ದ ಕಡೆ ಹದಿನೈದು ಮತ್ತೆ ಹೆಚ್ಚಿಗೆ.
ಕಾಂಟೆಸ್ಟ್ ಮಾಡ್ತಿದ್ರೆ ಎಲ್ರಿಗೂ ಬೆಸ್ಟ್ ಆಫ್ ಲಕ್.
ಹ್ಮ್ ಹ್ಮ್
ಮುಂದೆ ಯಾರೇ ಗೆಲ್ತಿರೋ ಯಾರೇ ಸೋಲ್ತಿರೋ ಬೇಜಾರು ಮಾಡ್ಕೊಳಕ್ಕೆ ಇದೊಂದೆಲ್ಲ ಏನಪ್ಪ, ಇದೊಂದು ಸರ್ಕಾರ ನೌಕರಸ್ಥರ ಕಡೆಯಿಂದ ಒಂದು ಪ್ರತಿಯೊಂದು ಐದು ವರ್ಷಕ್ಕೊಂದು ಕಾಂಟೆಸ್ಟ್ ಮಾಡೇ ಮಾಡ್ತಿರಲ್ರು.
ಹ್ಮ್
ಸೊ ಇವತ್ತು ಇವರಾಗ್ಬೋದು, ನಮ್ಮ ರಾಜ್ಕುಮಾರ್ ತಮ್ಮವರಾಗ್ಬೋದು, ಶಶಿ ಸೋಮಶೇಖರ್ ಆಗ್ಬೋದು, ನಮ್ಮ ಅಳ್ಗಿಯವ್ರು ಆಗ್ಬೋದು, ನಾನು ಆಗ್ಬೋದು, ಬೇರೆ ಇನ್ನಿತರ ಯಾರೇ ಯಾರು ಕಾಂಟೆಸ್ಟ್ ಮಾಡಿರಿ. ಕಾಂಟೆಸ್ಟ್ ಮಾಡಿದ್ರೆ ಈ ಥರ ಏನು ತಪ್ಪೇನಿಲ್ಲ, ಯಾರು ಬೇಕಾದ್ರೆ ಮಾಡ್ಬೋದು. ಸೊ ಇವಾಗ ಆ್ಯಕ್ಚುಲಿ ನಾನು ಆಕಾಂಕ್ಷಿ ಇದ್ದೆ.
ಹ್ಮ್.
ಸೊ ನಾನೇನಪ್ಪ ಅಂದರೆ ನನಗೆ ಇನ್ನೂ ಏನು ಯಾರಿಗೆ ನಾನು ಬೀದರ್ ಬಂದರೆ ಹೊಸ್ದಾಗಿ ಹೊಸ್ದಾಗಿ ಬಂದಿದ್ದೀನಿ. ನಾನು ಬೀದರಲ್ಲಿ ಆ್ಯಕ್ಚುಲಿ ನಂಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ಬಟ್ ಆದರೆ ನಾನು ಕಾಂಟೆಸ್ಟ್ ಮಾಡೋಣ ಇಟ್ಕೊಂಡಿದ್ದೆ ನಾನು. ಸೊ ಇವಾಗ ನಾನು ಒಂದೇ ಹೇಳ್ತೀನಿ, ನಾನು ನೋಡಿದ್ದೀನಿ, ಎಲ್ಲ ನೋಡಿದೆ. ಇಲ್ಲಿ ಸ್ವಲ್ಪ ವಾತಾವರಣ ಏನೋ ಚೇಂಜಸ್ ಆಗ್ತಿದೆ. ನಾನು ಒಂದೇ ಒಂದು ಉದ್ದೇಶ ಏನಪ್ಪ ಅಂದರೆ, ಯಾರೇ ಆಗಲಿ, ಇವರು ನಮ್ಮ ಸೋಮಶೇಖರ್ ಆಗ್ತಾರೋ ಅಥವಾ ನಮ್ಮ ಮಾಳಿಗೆಯವ್ರ ಆಗ್ತಾರೋ, ಬೇರೆ ಆ ಗಂಗೆಯವ್ರು ಆಗ್ತಾರೋ, ಬೇರೆ ಯಾರೇ ಇನ್ನಿತರ ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಅಲ್ಲಿ ಏನು ವೈರತ್ವ ಯಾರ್ದು ಇಲ್ಲ. ನಮ್ಗೆ ಇವ್ರು ಸೋಮಶೇಖರ್ ಆದ್ರೆ ಅಷ್ಟೇ, ಗದ್ಗೆ ಆದ್ರೆ ಅಷ್ಟೇ, ನಮ್ಮ ಮಾಳಿಗೆ ಆದ್ರೆ ಅಷ್ಟೇ, ಬೇರೆ ಇನ್ನಿತರ ಯಾರೇ ಕಾಂಟೆಸ್ಟ್ ಮಾಡಿದ್ರೆ ಎಲ್ಲರೂ ನಮ್ಗೆ ಅಷ್ಟೇ. ಇದರಲ್ಲಿ ನಂದೇನಪ್ಪ ಅಂದರೆ ಎಲ್ರಿಗೂ ಬೆಸ್ಟ್ ಆಫ್ ಲಕ್ ಅಂತ ನಾನು ಹೇಳ್ತೀನಿ ಇಷ್ಟು.
ಇಲ್ಲ, ನಿಮ್ಮ ಬೆಂಬಲ ಸೋಮಶೇಖರ್.
ಹಾಂ, ಇಲ್ಲ, ನನ್ನ ಬೆ ನನ್ನ ಬೆಂಬಲ ಏನಪ್ಪ ಅಂದ್ರೆ ಓಟ್ ಓಟಿನ ಮುಖಾಂತರ ಬೆಂಬಲ ತೋರಿಸ್ತೀನಿ, ಓಪನ್ ಯಾರಿಗೆ ಹೇಳಂಗಿಲ್ಲ.
ಹಾ
ಹಾಂ, ನನ್ನ ಬೆಂಬಲ ಯಾರಿಗೆ ಅಂತ ಹೇಳ್ಬಿಟ್ಟು ನಾನು ಓಪನ್ ಆಗಿ ಹೇಳಂಗಿಲ್ಲ, ನಾನು ಓಟರ್ ಮುಖಾಂತರ ತೋರಿಸ್ತೀನಿ.
ಹ್ಮ್
ನನಗೆ ಇವಾಗಲೇ ಜಸ್ಟ್ ಯಾರೋ ಫೋನ್ ಮಾಡಿದ್ರೆ, ಅಣ್ಣ ನೀನು ಯಾಕಲ್ಲಿ ಹೋಗ್ಲತ್ತಿದ್ದಿ, ನೀವು ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ ಅಂತ ಈಗ ಮತ್ತೆ ಫೋನ್ ಮಾಡಕತ್ತಾರೆ.
ಹ್ಮ್.
ನಾವು ನಿಮ್ಮ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕಲ್ಲ, ನೀವು ಯಾಕಲ್ಲಿ ಹೋಗಿರ್ಲತ್ತಿಲ್ಲ ಅಂತಾರೆ.
ಮತ್
ಅಣ್ಣ ನೀವು ಬಂದ್ರಿ ಅಣ್ಣ ವಾಪಸ್ ರಿಟರ್ನ್ ಅನ್ನಕತ್ತಾರೆ. ಈಗ ಜಸ್ಟ್ ಫೋನ್ ಮಾಡಿದ್ರೆ.
ಈಗ ನೀವು ಆಕಾಂಕ್ಷಿ ಆಕಾಂಕ್ಷಿ ಅಂತ ಹೇಳಿ ಮತ್ತೆ ಹಿಂದಾದ್ರಿ ಸರ್ ನೀವು?
ಸೊ ಈಗ ಇಲ್ಲ, ನಾನು ಇನ್ನೂ ಹಿಂದಾಗಿಲ್ಲ ಅಂತಿಲ್ಲ. ನಾನು ರಾಜಶೇಖರ್ ಏನು ಬೇರೆ ಅಲ್ಲ, ನನಗೇನು ಮಾಳಿಗೆಯವ್ರು ಬೇರೆ ಇಲ್ಲ.
ಹ್ಮ್ ಹ್ಮ್
ನಾನು ರಾಜಶೇಖರ್ ಒಬ್ಬರು ಅಣ್ಣ ತಮ್ಮರಿದ್ದಪ್ಲೆ.
ಹ್ಮ್ ಹ್ಮ್
ನಮ್ಮ ರಾಜಶೇಖರ್ ಏನಪ್ಪ ಅಂದ್ರೆ, ಅಣ್ಣ ನೀನು ಹೋಗೋಣ, ನಮ್ಮ ತಮ್ಮ ಇದಾರೆ ಸ್ವಲ್ಪ ಹೋಗೋಣ, ನಾನಿಲ್ಲ, ನಾನು ಬೆಂಗಳೂರಿನ ಹೋಗೋಣ ಅಂತ ನಾನು ರಾಜಶೇಖರ್ ಪರವಾಗಿ ನಾನು ಸೋಮಶೇಖರ್ ವಿಶ್ ಮಾಡಕ್ಕೆ ಬಂದಿದ್ದೀನಿ.
ಹ್ಮ್ ಹ್ಮ್
ಸೊ ಆಕಾಂಕ್ಷಿ ಇದ್ದಿದ್ದಿಲ್ಲ ಅಂತಿಲ್ಲ, ಬಟ್ ಇನ್ನು ಸಾಯಂಕಾಲದವರೆಗೆ ಟೈಮ್ ಇದೆ.
ಹ್ಮ್
ನನ್ನ ನಂಬರಲ್ಲಿ ಫೋನ್ ಮಾಡಕತ್ತಾರ. ಸೊ.
ಚುನಾವಣೆಗೆ ಅಂತಿಮ ದಿನ ಆಗಿತ್ತು ನಾಮಪತ್ರ ಸಲ್ಲಿಸಕ್ಕೆ. ಈಗ ನಮ್ಮ ಪೆನಲ್ಲಿಂದ ನಾವು ಮೂರು ನಾಮಪತ್ರ ಸಲ್ಲಿಸಿದ್ದೀವಿ. ಅದು ಯಾರು ಅಂದರೆ ಅಧ್ಯಕ್ಷರ ಸ್ಥಾನಕ್ಕೆ ನಾನು ಸೋಮಶೇಖರ್ ಬಿರಾದರ್ ಚಿದ್ರಿ, ಮತ್ತು ರಾಜ್ಯ ಪರಿಷತ್ತಿಗೆ ರಾಜ್ಕುಮಾರ್ ಮಾಳ್ಗೆ ಸರ್, ಮತ್ತು ಖಜಾಂಚಿಗೆ ದೇವಪ್ಪ ಸರ್, ಇವ್ರು ಮೂವರು ಸಲ್ಲಿಸಿದ್ವಿ. ಅದಕ್ಕೆ ನಾ ಬ ಮುಂಬರುವ ಏನಾರ ಕಂಟೆಸ್ಟ್ ಆಯಿತು ಮುಂಬರುವ ದಿನಗಳಲ್ಲಿ ಎಲ್ಲ ಸರ್ಕಾರ ನೌಕರರು ಹದಿನೈದು ಸಾವಿರ ಸರ್ಕಾರ ನೌಕರರು ಏನು ಓಟ್ ಹಾಕಿ ನಿರ್ದೇಶಕರು ರೆಡಿ ಮಾಡಿದಾರ, ಹದಿನೈದು ಸಾವಿರ ಜನದಲ್ಲಿ ಈ ಸಲ ಪರಿವರ್ತನೆ ಬಯಸ್ತಾ ಇದ್ದಾರೆ ಅವ್ರು. ಅದಕ್ಕೆ ಅವ್ರ ನಿರ್ದೇಶಕರು ದೃಢವಾಗ ನಿರ್ಧಾರ ತಗೋಬೇಕು. ಆ ಹದಿನೈದು ಸಾವಿರ ಪರವಾಗಿ ನೋಡ್ಬೇಕು ಅವ್ರು, ಅವ್ರ ತಂದೆ ವೈಯಕ್ತಿಕ ನೋಡ್ಬಾರ್ದು.
ಹ್ಮ್ ಹ್ಮ್ ಹ್ಮ್.
ಹದಿನೈದು ಸಾವಿರ ಪರವಾಗಿ ನೋಡಿ ಮುಂದೆ ಮತದಾನ ಮಾಡಬೇಕು. ಅದಕ್ಕೆ ಈ ಸಲ ಒಂದು ಸಲ ಪರಿವರ್ತನೆ
ಹೇಳ್ತಾ ಬಯಸ್ತಾ ಇದ್ದಾರೆ.
ಬಯಸ್ತಾ ಇದ್ದಾರೆ. ಅದ್ರ ಕಡೆಯಿಂದ ನಮಗೆ ಮತದಾನ ನೀಡಿ ಜಯಗೊಳಿಸ್ಬೇಕು ಅಂತಂದು ಎಲ್ಲ ನಿರ್ದೇಶಕರಿಗೆ ಕಳ್ಕಳಿಯಿಂದ ಕೇಳ್ತೀವಿ.
ಡಿಸೈಡ್ ಮಾಡ್ಯಾರು.
ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಸೇರಿದ ಭೂಮಿಯನ್ನು ಮಾರಾಟ ಮಾಡಲು ಮುಂದಾಗಿರುವ ಜಿಲ್ಲಾಡಳಿತ ತಡೆಯುವುದು, ಅಲ್ಲಿಯ ಕಾರ್ಮಿಕರಿಗೆ ಕೊಡಬೇಕಾದ ಸುಮಾರು ಮೂವತ್ತೈದು ಕೋಟಿ ಹಣ ಪಾವತಿಸುವುದು ಸೇರಿದಂತೆ ಪ್ರಮುಖ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತು ಅಖಿಲ ಭಾರತ ಕಿಸಾನ್ ಸಭಾ ಜಿಲ್ಲಾ ಮಂಡಳಿಯಿಂದ ನಗರದಲ್ಲಿ ಬುಧವಾರ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಅಂಬೇಡ್ಕರ್ ವೃತ್ತದಿಂದ ಹೊರಟ ಬೃಹತ್ ಪ್ರತಿಭಟನಾ ರ್ಯಾಲಿಯು ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಸಚಿವ ಶಿವಾನಂದ ಎಸ್ ಪಾಟೀಲ್ ಅವರಿಗೆ ಸಲ್ಲಿಸಿರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಇದೇ ವೇಳೆ ಅಖಿಲ ಭಾರತ ಕಿಸಾನ್ ಸಭಾ ರಾಜ್ಯ ಉಪಾಧ್ಯಕ್ಷ ಬಾಬುರಾವ್ ಹೊನ್ನ ಅವರು ಮಾತನಾಡಿ, ಜಿಲ್ಲೆಯ ರೈತರ ಜೀವನಾಡಿಯಾದ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಸೇರಿದ ಭೂಮಿಯನ್ನು ಮಾರಾಟ ಮಾಡಲು ಹೊರಟಿರುವ ಡಿಸಿಸಿ ಬ್ಯಾಂಕ್ ಹಾಗೂ ಜಿಲ್ಲಾಡಳಿತ ನಿಲ್ಲಿಸಬೇಕು, ಇಲ್ಲದಿದ್ದರೆ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಸದರಿ ಕಾರ್ಖಾನೆಯ ನೌಕರರಿಗೆ ಕೊಡಬೇಕಾದ ಸುಮಾರು ಮೂವತ್ತೈದು ಕೋಟಿ ರೂಪಾಯಿ ವೇತನ ನೀಡದೆ ಅವರ ಬದುಕು ಬೀದಿಗೆ ಬಂದಿರುತ್ತದೆ. ಆದುದರಿಂದ ಅವರ ವೇತನ ಕೊಡಬೇಕು ಹಾಗೂ ಕಾರ್ಖಾನೆಯನ್ನು ಲೂಟಿ ಮಾಡಿರುವ ಆಡಳಿತ ಮಂಡಳಿಯ ವಿರುದ್ಧ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ಅತಿ ಹಳೆಯದಾದ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಮುಚ್ಚುವ ಸ್ಥಿತಿಗೆ ಬಂದಿರುವುದು ಆಡಳಿತ ಮಂಡಳಿಯೇ ಕಾರಣ ಎಂದು ದೂರಿದರು. ಆಡಳಿತ ಮಂಡಳಿಯಿಂದ ರಾಜೀನಾಮೆ ಪಡೆದು ಆಡಳಿತಾಧಿಕಾರಿ ನೇಮಕ ಮಾಡಿ ಪುನರಾರಂಭಿಸಬೇಕು ಎಂದು ಒತ್ತಾಯಿಸಿದರು. ಕಾರ್ಮಿಕರ ವೇತನ ನುಂಗಿ ಅವರ ಕುಟುಂಬಸ್ಥರನ್ನು ರಸ್ತೆಗೆ ತಂದೆಳೆದಿರುವ ಆಡಳಿತ ಮಂಡಳಿಯಿಂದ ನಡೆದ ಅವ್ಯವಹಾರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಕಾರ್ಮಿಕರಿಗೆ ಕೊಡಬೇಕಾದ ವೇತನ ನೀಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನಾ ರ್ಯಾಲಿಯಲ್ಲಿ ಅಖಿಲ ಭಾರತ ಕಿಸಾನ್ ಸಭಾ ಜಿಲ್ಲಾಧ್ಯಕ್ಷ ನಜೀರ್ ಅಹಮದ್, ಸಿಪಿಐ ಸಹ ಕಾರ್ಯದರ್ಶಿ ಎಂಡಿ ಶಫಾಯತ್ ಅಲಿ ಸೇರಿದಂತೆ ಕಾರ್ಖಾನೆಯ ಕಾರ್ಮಿಕರು ಇದ್ದರು.
B S S K factory B S S K factory ನಮ್ಮ ಜಿಲ್ಲೆಯಲ್ಲಿ ರೈತರ ಹೃದಯ ಇದ್ದಾಗ, ಆದರೆ ಸುಮಾರು ವರ್ಷಗಳಿಂದ ಏನು ಆಡಳಿತ ಮಂಡಳಿ ಬಂದದ, ಈ ಆಡಳಿತ ಮಂಡಳಿ ಲೂಟ್ ಮಾಡೋಂಥ ಆಡಳಿತ ಮಂಡಳಿ, ನಮ್ಮ ಕಾರ್ಮಿಕರಿಗೆ ಬಂದಂಥ ಪ್ರಾವಿಡೆಂಟ್ ಫಂಡ್ ಆಗಲಿ, ನಮ್ಮ ಕಾರ್ಮಿಕರಿಗೆ ಬಂದಂಥ ಪೇಮೆಂಟ್ ಆಫ್ ಗ್ರ್ಯಾಚ್ಯುಟಿ ಹಣ, ಇದೆಲ್ಲ ಮಿಸ್ಯೂಸ್ ಮಾಡಿದ್ದಾರೆ. ಹಣ ಬಂದರೂ ಕೂಡ ನಮ್ಮ ಕಾರ್ಮಿಕರಿಗೆ ಕೊಡಲಿಲ್ಲ. ಅಲ್ಲದೆ ನಾವು ಕಾರ್ಮಿಕರು ಯಾರಾದರೂ ಕೇಳೋಕೆ ಹೋದ್ರೆ ನಾ ನಮ್ಗೆ ಯಾರೇನು ಮಾಡ್ತಾರೆ ಅಂಬೋದೊಂದು ಏನು ಆಡಳಿತ ಮಂಡಳಿ ಅದ, ಆಡಳಿತ ಮಂಡಳಿ ಅದು ಮಾತಾಡ್ತದೆ. ನಾವು ಆಡಳಿತ ಮಂಡಳಿ ರಿಸೈನ್ ಮಾಡಬೇಕು. ಯಾಕಂದ್ರೆ ನಿನ್ನೆ ಇಲ್ಲಿ ಯತ್ನಾಳ್ ಬಂದಿದ್ರು, ಯತ್ನಾಳ್ ಯಾರು? ಅದೇ ಬಿ ಜೆ ಪಿದವರು. ಇಲ್ಲಿ ಆಡಳಿತ ಮಂಡಳಿ ಕೂಡ ಬಿ ಜೆ ಪಿದು. ಈ ಬಿ ಜೆ ಪಿ ಆಡಳಿತ ಮಂಡಳಿ ಇದ್ದಾಗ ಈ ಯತ್ನಾಳ್ ಅವರು ತಮಗೆ ಹೇಳಬೇಕು, ಯಾಕಂದ್ರೆ ಫ್ಯಾಕ್ಟ್ರಿ ಖರೀದಿ ಮಾಡ್ಲಿಕ್ಕೆ ಯತ್ನಾಳು ಬಂದಿದ್ದಾರೆ. ಆ ಬಸವರಾಜ್ ಪಾಟೀಲ್ ಯತ್ನಾಳ್ ನೀನು ಬಂದು ಏನು ಮಾತಾಡ್ತಾರ? ಅಲ್ಲಿ ರೈತರ ಬಗ್ಗೆ ಮಾತಾಡಲಿಲ್ಲ, ಕಾರ್ಮಿಕರ ಬಗ್ಗೆ ಮಾತಾಡಲಿಲ್ಲ, ಬಿ ಎಸ್ ಎಸ್ ಕೆ ಬಗ್ಗೆ ಮಾತಾಡಲಿಲ್ಲ. ಆದರೆ ಒಂದೇನು ಡಿರೋಗೇಟರಿ ಲ್ಯಾಂಗ್ವೇಜ್ ಅಂದ್ರೆ ಏನು ಅಪಮಾನಕರವಾದಂಥ ಮಾತೇನಾಡಿದಾರ. ಏನಂದ್ರೆ ಈ ಬಸವಣ್ಣನ ಬಗ್ಗೆ ಬಸವಣ್ಣನ ಬಗ್ಗೆ ಹಾಗೆ ನೀವು ಕೂಡ ನೀರಲ್ಲಿ ಜಿಗಿರಿ ಅಂತೇನು ಹೇಳಿದ್ದಾರ, ಅದು ನಾವು ತೀವ್ರವಾಗಿ ಖಂಡಿಸ್ತೇವೆ. ಬಸವರಾಜ ಪಾಟೀಲ್ ಯತ್ನಾಳ್ ಒಬ್ಬ ಎಮ್ ಎಲ್ ಎ ಆಗಿ ಆ ರೀತಿ ಮಾಡಬಾರ್ದು. ಬಸವಣ್ಣ ಹೆಸರ ಮೇಲೆ ಏನು ರಾಜಕೀಯ ಮಾಡ್ಲತ್ತಾರ, ರಾಜಕೀಯ ಮಾಡೋಂಥ ವ್ಯಕ್ತಿ ಇಲ್ಲಿ ಬಡ್ಡಿ ವ್ಯವಹಾರ ಮಾಡಬಾರ್ದು. ಯಾಕಂದ್ರೆ ಸಿದ್ಧಶ್ರೀ ಏನದ ಬಸವರಾಜ ಪಾಟೀಲ್ ಯತ್ನಾಳ್ದು ಇಲ್ಲಿ ಬಡ್ಡಿ ದಿನ ರೊಕ್ಕ ಹೋಗ್ತದ ಅವನಿಗೆ ಬಸವರಾಜ ಪಾಟೀಲ್ ಯತ್ ಯತ್ನಾಳ್ ಅಂಥ ಬಸವರಾಜ ಪಾಟೀಲ್ ಬಸವಣ್ಣ ಬಗ್ಗೆ ಮಾತಾಡ್ಲಿಕ್ಕೆ ಅಧಿಕಾರ ಇಲ್ಲ. ಅವ್ನು ಲಿಂಗಾಯತ್ ಮನೆಗೆ ಹುಟ್ಟಿರ್ಬೇಕು, ಆದ್ರೆ ಬಸವಣ್ಣನ ಕಾಯಕ ಕೈಲಾಸ ಹೇಳಿದಂಥ ವ್ಯಕ್ತಿ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲಿ ಬಂದು ಅಲ್ಲಿ ಚಟ್ನಳ್ಳಿದಲ್ಲಿ ಧರ್ಮಪುರದಲ್ಲಿ ಹೋಗಿ ಹಿಂದೂ ಮುಸ್ಲಿಂ ಮಾತಾಡ್ತಾ ಇರ್ತಾರೆ. ಹಿಂದೂ ಮುಸ್ಲಿಂ ಮಾತಾಡಬೇಕಾದ್ರೆ ಮೊದಲು ನೀ ಇತಿಹಾಸ ತಿಳ್ಕೊಪ. ಇತಿಹಾಸದಾಗ ನೀವು ನಿಮ್ಮ ಗುರುಗಳು ಏನಿದ್ದಾರ, ಏನು ರೈಟ್ ವಿಂಗ್ ಅಂತೇವು ಬಲಪಂಥೀಯ ಸಂಘಟನೆಗಳು ಎಲ್ಲಿ ರಾಷ್ಟ್ರ ಹೋರಾಟದಲ್ಲಿ ಕೆಲಸ ಮಾಡಿದರೆ ಬ್ರಿಟಿಷ್ ಏಜೆಂಟಾಗಿ ಕೆಲಸ ಮಾಡಿದಂಥ ಜನ ಅವ್ರ ಶಿಷ್ಯರಾಗಿ ನೀವು ಬಂದಿರಿ. ಇದು ಬಿ ಜೆ ಪಿ ಎರಡು ಯಾವ ಎರಡು ಬಣ ಇರಲಿ, ಶೈಲೇಂದ್ರ ಬೆಲ್ದಾಳಿಯವರು ಕೂಡ ಇದ್ರ ಬಗ್ಗೆ ಥಿಂಕ್ ಮಾಡಬೇಕು. ಯಾಕಂದ್ರೆ ಅವ್ರು ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ವೈಸ್ ಪ್ರೆಸಿಡೆಂಟ್ ಇದ್ದು ಮುಂದುವರಿಸೋದು ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ನಮ್ಮ ಕಾರ್ಮಿಕರಿಗೆ ಮೂವತ್ತೈದು ಕೋಟಿ ಹಣ ಬರಬೇಕು. ಮೂವತ್ತೈದು ಕೋಟಿ ಹಣ ಬರೋ ಹೊತ್ತಿಗೆ ಮತ್ತೆ ಮಿಂಗಲ್ ಆಗಿ ಆಡಳಿತ ಮಂಡಳಿ ಮತ್ತು ವಿರೋಧಿ ಇದ್ದಂಥ ಏನಿದ್ದಾರ ಡಿ ಸಿ ಸಿ ಬ್ಯಾಂಕ್ ಜೊತೆಗೆಲ್ಲ ಇನ್ವಾಲ್ವ್ ಆಗಿ ಇವತ್ತು ಡಿ ಸಿ ಸಿ ಬ್ಯಾಂಕಿಗೆ ಇದ್ದಂಥ ಒಂದು ನೂರ ನಲವತ್ತು ಎಕರೆ ಭೂಮಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಮಾರಾಟ ಮಾಡಲಿ ಈ ಬಿ ಎಸ್ ಎಸ್ ಕೆ ಫ್ಯಾಕ್ಟ್ರಿನೇ ನುಂಗಿಬಿಡ್ತಾರೆ. ಈ ಹಿನ್ನೆಲೆಯಲ್ಲಿ ನಾವೇನು ಇವತ್ತು ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದೆವು, ಈ ಪ್ರೊಟೆಸ್ಟ್ದಲ್ಲಿ ಮುಖ್ಯವಾಗಿ ಅಂದ್ರೆ B S S K factory ಮತ್ತೆ ಸ್ಟಾರ್ಟ್ ಮಾಡಬೇಕು, ಆಡಳಿತ ಮಂಡಳಿ ತೆಗೆದು ಹಾಕಬೇಕು. ನಂತರ ನಂತರ ಆಡಳಿತ ಮಂಡಳಿ ಏನು ದುರುಪಯೋಗ ಮಾಡಿದ ಹಣ ಅವ್ರ ಮೇಲೆ ಫೋರ್ ಟ್ವೆಂಟಿ ಕೇಸ್ ಏನು ಹಾಕ್ತಾರೋ ಹಾಕಬೇಕು. ಇದೆಲ್ಲ ಹಾಕೊಂಡು ನಾವು ಡಿಮಾಂಡ್ ಇಟ್ಟಿದ್ದೆವು. ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಇಲ್ಲೆಲ್ಲ ಆಡಳಿತ ಮಂಡ ಆಡಳಿತ ಜನ ಏನಿದ್ದಾರೆ ರೂಲಿಂಗ್ ಪಾರ್ಟಿ ಅವರು ಏಜೆಂಟಾಗಿ ಕೆಲಸ ಮಾಡ್ತಾರೆ. ನಾವು ಸುಮಾರಾಗಿ ಹತ್ತು ಹದಿನೈದು ಅರ್ಜಿ ಕೊಟ್ಟಿದ್ದೆವು. ಅರ್ಜಿ ಕೊಟ್ಟರೆ ಅರ್ಜಿ ಬೇರೆ ಬೇರೆ ಕಡೆ ಹಾಕಿದ್ದಾರೆ. ಒಂದು ಫುಡ್ ಸೆಕ್ಷನ್ಗೆ ಹಾಕ್ತಾರೆ, ಮತ್ತೊಂದು ಕಡೆ ಹಾಕ್ತಾರೆ. ಯಾಕಂದರೆ ಇಲ್ಲಿ ಅದು ಇಲ್ಲಿದ್ದಂಥ ಆಡಳಿತ ಮಂಡಳಿ ರೂಲಿಂಗ್ ಪಾರ್ಟಿ ಕೈಗೊಂಬೆಯಾಗಿ ಕೆಲಸ ಮಾಡ್ಲತ್ತದ. ಈ ಬಿ ಎಸ್ ಎಸ್ ಕೆ ಬಗ್ಗೆ ಅವ್ರು ಏನು ಥಿಂಕ್ ಮಾಡ್ತಾಯಿದ್ದಿಲ್ಲ. ಹೀಗಾಗಿ ಇವತ್ತು ಹದಿನಾರನೇ ತಾರೀಕೇನು ಬಿ ಎಸ್ ಎಸ್ ಕೆ ಫ್ಯಾಕ್ಟ್ರಿದಲ್ಲಿ ಇದ್ದಂಥ ಡಿಸೆಂಬರ್ ಹದಿನಾರನೇ ತಾರೀಕು ಮಾರಾಟ ಮಾಡ್ಲಿಕ್ಕೆ ನಿರ್ಧಾರ ಮಾಡಿದ್ರೆ ಆ ಮಾರಾಟ ಮಾಡೋದು ಜಿಲ್ಲಾಧಿಕಾರಿಗಳು ನಿಂದಿರ್ಸ್ಬೇಕಂತ ನಮ್ಮ ಕೋರಿಕೆ ಇದೆ. ಅದ್ರ ಜೊತೆಗೆ ಜಿಲ್ಲೆಯಲ್ಲಿ ಈ ನಾವು ಮೊದಲು ಕೇಳ್ತಾ ಇದ್ದೆವು, ಮೊದಲು ಆಡಳಿತ ಮಂಡಳಿ ಜೊತೆಗೆ ರೈತರದು ಮತ್ತು ಕಾರ್ಮಿಕರ ಸಮಸ್ಯೆ ಕುರಿತು ಚರ್ಚೆ ಮಾಡ್ರಿ ಅಂತೇಳಿ. ಆ ಚರ್ಚೆ ಮಾಡೋಕೆ ರೆಡಿ ಇಲ್ಲ. ಇವತ್ತ ಸ್ವತ್ ನಾವು ಸಂವಿಧಾನ ಅಂಗೀಕರಿಸಿದ ದಿನ ಎಪ್ಪತ್ತೈದು ವರ್ಷ ಆಯ್ತದೆ ಇವತ್ತಿನ ದಿವಸ. ಈ ಸಂವಿಧಾನ ಅಂಗೀಕರಿಸಿದ ದಿನದಿಂದ ಕೂಡ ನಾವು ನೋಡತ್ತೀವಿ, ಒಂದು ಕಡೆ ಶ್ರೀಮಂತರು, ಇನ್ನೊಂದು ಕಡೆ ಬಡವರು. ಅದಾನಿ ಅಂತ ಕೋಟಿ ಕೋಟಿ ರುಪೀಸ್ ಲಂಚ ಕೊಟ್ಟಿದ್ದ, ಆ ಲಂಚ ಕೊಟ್ಟಿದ್ದ ಬಗ್ಗೆ ಯತ್ನ ಮಾತಾಡೋದಿಲ್ಲ, ಮೋದಿ ಮಾತಾಡೋದಿಲ್ಲ. ಪಾರ್ಲಿಮೆಂಟ್ದಲ್ಲಿ ನಿನ್ನ ಚರ್ಚೆ ಏನಾಯ್ತದ, ಆ ಅದಾನಿ ಬಗ್ಗೆ ಮಾತಾಡಲಿಕ್ಕೆ ಅಲೋ ಕೊಡಲಿಲ್ಲ. ಕೋಟಿ ಕೋಟಿ ಹಣ ದುರುಪಯೋಗ ಮಾಡಿದಂಥ ಅದಾನಿ ಇವತ್ತ ಏನು ರೂಲಿಂಗ್ ಪಾರ್ಟಿ ಕೈಗೊಂಬೆ ಮಾಡಿದ್ದಾನೆ. ಈ ಗುಜರಾತ್ ಜನ ಏನಿದ್ದಾರೆ, ಇಬ್ಬರು ಗುಜರಾತ್ದವರು ಮತ್ತು ಇಬ್ಬರು ಏನು ನಮ್ಮ ಅವ್ರನ್ನೂ ಗುಜರಾತ್ದವರು, home minister, central minister, prime minister plus ಅದಾನಿ ಆ್ಯಂಡ್ ಅಂಬಾನಿ ಇವರೇ ಕೂಡ ದೇಶ ನಡೆಸ್ಲತ್ತಾರ. ಹೀಗಾಗಿ ಅದಾನಿ ಮೇಲೆ ಕೇಸ್ ಮಾಡಬೇಕಾಗಿತ್ತು. ಒಂದು ದುಃಖಕರ ಸಂಗತಿ, ಯಾಕಂದ್ರೆ ನರೇಂದ್ರ ಮೋದಿಯವ್ರ ಗೆಳೆಯ ಗೆಳೆಯ ಇದ್ದ ಸಲುವಾಗಿ ಅದಾನಿ ಮೇಲೆ ಕೇಸ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಇನ್ನೊಂದು ಕಡೆ ಸಂವಿಧಾನದಿಂದ ಇವ ಮಠ ಅವೆಲ್ಲ ಬೆಳೆಸಿದ್ದರು. ಯಾರು ಪೇಶಾವರ್ ಸ್ವಾಮಿನ ಪೇಶ್ ಇದು ಪೇಜಾವರ್ ಸ್ವಾಮಿ ಪೇಜಾವರ್ ಸ್ವಾಮಿ ಏನಂತಾರೆ, ಹೊಸದಾಗಿ ಸಂವಿಧಾನ ಬೇಕಂತ. ಅವನಿಗೆ ಯಾವ ಸಂವಿಧಾನ ಬೇಕು ನಮಗೆ ತಿಳಿತಾ ಇಲ್ಲ. ಈಗ ಇದ್ದಂಥ ಸಂವಿಧಾನದಲ್ಲಿ ಬಡವರು, ರೈತರು, ಕಾರ್ಮಿಕರು ಒಂದು ಒಂದು ಓಟಿಗೆ ಒಂದು ಬೆಲೆ ಇದ್ದಿದ್ದಂಥದ್ದು ವ್ಯಕ್ತಿ ಅಂತ ಎಷ್ಟೇ ಕರೋಡ್ಪತಿ ಇದ್ರು ಅವ್ನಿಗೆ ಬೆಲೆ ಒಂದು ಓಟಿಂದದ. ಅದು ಈ ಸಂವಿಧಾನ ಬೇಡ, ಬೇರೆ ಸಂವಿಧಾನ ಬೇಕಂತ ಹೇಳ್ತಾ ಇದ್ದಾನ. ಅವನಿಗೆ ನಾಚಿಕೆ ಬರಬೇಕು ಒಂದು ಮಟ್ಟದ ಹೆಡ್ಡಾಗಿ ಈ ರೀತಿ ಮಾತಾಡ್ತಾರೆ. ಕಾರ್ಮಿಕರ ಬಗ್ಗೆ ಮಾತಾಡೋದಿಲ್ಲ. ಮೊನ್ನೆ ಕೂಡ ಅಲ್ಲಿ ಎನ್ಕೌಂಟರ್ ಆಯಿತು. ಒಬ್ಬ ವಿಕ್ರಮ್ ಗೌಡ ಅಂಬನಿಗೆ ಗೋಲಿನಿಂದ ಖತಮ್ ಮಾಡಿದ್ರು. ಪೊಲೀಸರು ವಿಚಾರ ಮಾಡಬೇಕು. ನಮ್ಮ ಕೇಂದ್ರ ರಾಜ್ಯ ಸರ್ಕಾರ ಏನಾದ್ರು ಸಿದ್ದರಾಮಯ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಏನು ಹೇಳ್ತು? ನಾವಿಲ್ಲಿದ್ದಂಥ ಜನವಾರ ಬಗ್ಗೆ ಮಾಡಿದ ಕಾನೂನು ವಾಪಸ್ ತಗೋತೇವು, ಮತಾಂತರ ಕಾನೂನು ವಾಪಸ್ ತಗೋತೇವು, ಜನರಿಗೆ ಭೂಮಿ ಕೊಡೋದ್ರ ಬಗ್ಗೆ ಏನಿತ್ತು ಆ ಭೂಮಿದು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ಬಗ್ಗೆ ವಾಪಸ್ ತಗೋತೇವೆ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದಂಥ ಭೀಮ್ ನಮ್ಮ ಸಿದ್ದರಾಮಯ್ಯ ಕೂಡ ರಾಯರ ಕುದುರೆ ಕತ್ತಿಯದಂಗೆ ಕೆಲಸ ಮಾಡತ್ತ ಕೇಂದ್ರ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ನಾವು ಕೇಳ್ತಾ ಇದ್ದೇವೆ, ನೀವು ವಾದ ಮಾಡಿದಂತ ಮಾಡ್ತಾ ಇಲ್ಲ. ಯಾವುದು ವಾದ ಮಾಡಿದಂಥ ಕಾರ್ಮಿಕರು ನೌಕರಿ ಕೊಡಬೇಕಾಯ್ತು, ಕಾರ್ಮಿಕರ ಜನರಿಗೆ ಪಗಾರ ಕೊಡಬೇಕಾದ್ರು ಕೊಡ್ತಾ ಇಲ್ಲ. ಹೀಗಾಗಿ ಪೇಶಾವರ್ ಸ್ವಾಮಿ ಅಂಥವ್ರ ಬಗ್ಗೆ ನೀವೇನು ಮಾಡ್ತಾ ಇದ್ರಿ? ಇವತ್ತು ಮತ್ತೆ ಹೇಳ್ತಾ ಇದ್ದಾರೆ, ಜಗತ್ತಿಗೆ ನಾವು ಹೋಗಿ ಏನು ವಿಶ್ವಗುರು ಆಗ್ಲತ್ತೀವಿ ಅಂತ. ಭಾರತದಲ್ಲೇ ವಿಶ್ವಗುರು ಆಗ್ಲಕ್ಕೆ ರೆಡಿ ಇಲ್ಲ, ಭಾರತ ಗುರು ಆಗ್ಲಿಕ್ಕೆ ರೆಡಿ ಇಲ್ಲ. ಬಂದು ನಾವು ಮಣಿಪುರದಲ್ಲಿ ಸುಮಾರು ಎರಡು ವರ್ಷ ಹಿಡಿದು ನೋಡ್ಲತ್ತಿದ್ದೇವೆ, ಬೆಂಕಿ ಹತ್ತದ ಅಂತ ಮಣಿಪುರದಾಗ ಪ್ರೈಮ್ ಮಿನಿಸ್ಟರ್ ಹೋಗೋದಿಲ್ಲ. ಹೋಗಿ ನಾ ಯುದ್ಧ ನಿಂದಿರ್ಸೆ ಅಂತ ಹೋಗಿ ಯುಕ್ರೈನ್ದಲ್ಲಿ ಗಲ್ಫ್ದಲ್ಲಿ ಹೋಗಿ ನಾ ಯುದ್ಧ ನಿಂದಿರ್ಸೆ ಅಂತ ಹೇಳ್ತಾರೆ. ಇಸ್ರೇಲ್ ಏಜೆಂಟಾಗಿ ಕೆಲಸ ಮಾಡೋಂಥ ಜನ ಇವತ್ತು ನಮ್ಮ ದೇಶದ ಶಾಂತಿ ಕಳಿಸ್ತಾ ಇದ್ದಾರೆ. ಪ್ಯಾಲೆಸ್ಟೈನ್ ಬಗ್ಗೆ ನಮ್ಮ ನೆಹರು ಇದ್ದಾಗ ಹಿಡಿದು, ಪಂಡಿತ್ ಜವಾಹರ್ಲಾಲ್ ನೆಹರು ಇದ್ದಾಗ ಹಿಡಿದು ಪ್ಯಾಲೆಸ್ಟೈನ್ ಬಗ್ಗೆ ಒಳ್ಳೆಯ ಒಂದು ಸ್ವಾತಂತ್ರ್ಯ ಚಳವಳಿಗೆ ಸಪೋರ್ಟ್ ಕೊಡ್ತಿತ್ತು. ಇವತ್ತು ನಮ್ಮ ಸರ್ಕಾರ ಇಸ್ರೇಲ್ ಪರವಾಗಿ ಕೆಲಸ ಮಾಡೋದ್ರಿಂದ ಇಸ್ರೇಲಿಂದ ಏನು ಹತ್ಯಾರನ್ನು ಖರೀದಿ ಮಾಡ್ಲತ್ತಾರ. ಈ ಹತ್ಯಾರ ಖರೀದಿ ಮಾಡೋದ್ರಿಂದ ನಮ್ಮ ದೇಶದ ನುಕ್ಸಾನ್ ಅದ. ಅಲ್ಲದೆ ಇನ್ನೊಂದು ಮುಖ್ಯವಾಗಿ ಕೊರೋನಾ ಪೀರಿಯಡ್ದಲ್ಲಿ ಕೋಟಿ ಕೋಟಿ ಗಫಲ ಮಾಡಿದಂಥ ಬಿ ಜೆ ಪಿ ಸರ್ಕಾರ, ಯಡಿಯೂರಪ್ಪ ಅವರಾಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ, ಅಥವಾ ಅವ್ರ ಜೊತೆಗಿದ್ದಂಥ ಡಾಕ್ಟರ್ ಸುಧಾಕರ್ ಆಗಲಿ, ಕೋಟಿ ಕೋಟಿ ರುಪೀಸ್ ಗಫಲ ಮಾಡಿದ್ದಾರೆ. ಒಂದೊಂದು ಇಂಜೆಕ್ಷನ್ ನೋಡಿದ್ರೆ ನಲ್ವತ್ತು ಸಾವಿರ, ಐವತ್ತು ಸಾವಿರ, ಒಂದೊಂದು ಕೋಟಿ ತನ, ಒಂದೊಂದು ಲಕ್ಷ ತನ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಹೀಗಾಗಿ ಇಂಥ ಗಫಲ ಮಾಡಿದಂಥ ಸರ್ಕಾರ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಏನೋ ಹೇಳ್ತಾ ಇದ್ದಾರೆ, ನಾವು ಭಾಳಷ್ಟು ದೇಶಭಕ್ತರು, ಇವರು ದೇಶಭಕ್ತರು ಅಂತ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಇವ್ರ ಮೇಲೆ ಯಾವುದೇ ಅಧಿಕಾರ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಡ ಮಾಡ್ತಾ ಇದ್ದೆವು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ಬಗ್ಗೆ. ಯಾಕಂದ್ರೆ ಈಗ ರಾಜ್ಯದಲ್ಲಿ ದೇಶದಲ್ಲಿ ವಕ್ಫ್ ಬೋರ್ಡ್ ಬಗ್ಗೆ ನಡೆದ, ನಾವು ಯಾವಾಗಲೂ ಕೇಳ್ತಾ ಇದ್ದೆವು ಭೂಮಿ ಜನರಿಗೆ ಕೊಡ್ರಿ ಅಂತೇಳಿ. ನಾನು ಖುದ್ದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಈ ಭೂ ಬಗರ್ ಹುಕುಂ ಬಗ್ಗೆ ನಾವು ಮಾತಾಡ್ತಿದ್ದೆವು. ಬಗರ್ ಹುಕುಂ ಜನರಿಗೆ ಭೂಮಿ ಕೊಡ್ಬೇಕಂತೇಳಿ. ಬಿ ಜೆ ಪಿದವ್ರು ಭೂಮಿ ಕೊಡ್ಲಕ್ಕೆ ರೆಡಿ ಇದ್ದಾರೇನು? ಯಡಿಯೂರಪ್ಪ ಆಗಲಿ ಅಥವಾ ಬೊಮ್ಮಾಯಿ ಆಗಲಿ ಅಥವಾ ಯತ್ನಾಳ್ ಆಗಲಿ ಜನರಿಗೆ ಭೂಮಿ ಹಂಚ್ಬೇಕೆಂಬ ಜನ ಅಲ್ಲ. ಭೂಮಿ ಆದಷ್ಟು ಕಸ್ಕೊಂಬಂಥ ಜನ ರೈಲ್ವೆ ಮಾರ್ಲತ್ತಾರ, ಏರೋಪ್ಲೇನ್ ಮಾರಿದ್ರು, ನಂತರ ರೋಡ್ಗಳು ಮಾರ್ತಾರೆ, ಅದಾನಿಗೆ ಎಲ್ಲ ಮಾರ್ತಾರೆ. ಈ ಹಿನ್ನೆಲೆಯಲ್ಲಿ ಈ ರಾಜ್ಯ ಸರ್ಕಾರ, ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜನ ವಿರೋಧಿ ಕೆಲಸ ಮಾಡ್ತದೆ, ಕಾರ್ಮಿಕ ವಿರೋಧಿ ಕೆಲಸ ಮಾಡ್ತದೆ, ರೈತ ವಿರೋಧಿ ಕೆಲಸ ಮಾಡ್ತದೆ. ಇವತ್ತಿನ ಪ್ರೊಟೆಸ್ಟ್ದಾಗ ಮುಖ್ಯವಾಗಿ ಬಿ ಎಸ್ ಎಸ್ ಕೆ ಜನ ಏನಿದ್ದಾರೆ, ಬಿ ಎಸ್ ಎಸ್ ಕೆ ಜನರಿಗೆ ಸುಮಾರು ಒಂದು ಸಾವಿರ ನೌಕರದಾರ, ಅವರಿಗೆ ಮೂವತ್ತೈದು ಕೋಟಿ ರೊಕ್ಕ ಕೊಡಬೇಕು. ರೊಕ್ಕ ಕೊಡೋದಕ್ಕೆ ಹಾಗೆ ಇಟ್ಕೊಂಡಿದ್ದಾರೆ. ಒಂದು ದಿವಸ ಸರ್ಕಾರಿ ನೌಕರದಾರಿಗೆ ಪಗಾರ ಸಿಗಲ್ಲ ಹೋಯ್ತು ಅಂದ್ರೆ ಹಡ್ ಧರಣ ಮಾಡೋಕೆ ಶುರು ಮಾಡ್ತಾರೆ ಸರ್ಕಾರಿ ನೌಕರದಾರ. ಸುಮಾರು ಮೂರು ನಾಲ್ಕು ವರ್ಷ ಹಿಡಿದು ಇವರಿಗೆ ಪಗಾರೇ ಕೊಟ್ಟಿಲ್ಲ. ಹೀಗಾಗಿ ಜಿಲ್ಲಾಡಳಿತಕ್ಕೆ ನಾವು ಕೇಳ್ತಾ ಇದ್ದೆವು, ಹದಿನಾರನೇ ತಾರೀಕು ಡಿಸೆಂಬರ್ ಹದಿನಾರಕ್ಕೆ ಏನು ಭೂಮಿ ನೀವು ಮಾರಾಟ ಮಾಡ್ತಾ ಇದ್ದೀರಿ ಡಿ ಸಿ ಸಿ ಬ್ಯಾಂಕ್ ನೇತೃತ್ವದಲ್ಲಿ, ಅದು ನಿಲ್ಲಿಸ್ಬೇಕಂತ ಇವತ್ತು ಮುಖ್ಯ ಡಿಮಾಂಡ್.
ಕಲಬುರಗಿ ನಗರಗಳು ಬೆಂಗಳೂರು ನಂತರ ಕರ್ನಾಟಕದ ಮುಂದಿನ ಸ್ಟಾರ್ಟ್ಅಪ್ ರಾಜಧಾನಿ ಮತ್ತು ಆರ್ಥಿಕ ಕೇಂದ್ರವಾಗಿ ಉದಯಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಕಲಬುರಗಿ ನಗರದ ಪಿಡಿಎ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದಂತಹ ಕಲ್ಯಾಣ ಕರ್ನಾಟಕ ಸ್ಟಾರ್ಟ್ ಅಪ್ ಕಾನ್ಕ್ಲೇವ್ನಲ್ಲಿ ಮುಖ್ಯ ಅತಿಥಿಯಾಗಿ ವಾಲಿ ಸಮೂಹ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಆದಿಶ್ ವಾಲಿಯವರು ತಿಳಿಸಿದರು. ಕಲ್ಯಾಣ ಕರ್ನಾಟಕ ಭಾಗದ ಯುವಕರು ಕೌಶಲ್ಯ ನಿಪುಣರಾಗಬೇಕು, ದೊಡ್ಡ ದೊಡ್ಡ ಕನಸನ್ನು ಹೊಂದಿ ಕ್ರಿಯಾಶೀಲತೆಯಿಂದ ಕೆಲಸ ಮಾಡಬೇಕು, ಜನಸಾಮಾನ್ಯರ ಸಮಸ್ಯೆಗೆ ಪರಿಹಾರ ನೀಡುತ್ತಾ ದೃಢ ಸಂಕಲ್ಪವನ್ನು ಇಟ್ಟು ಯಾವುದೇ ಉದ್ಯಮದಲ್ಲಿ ಇಳಿದರೂ ಯಶಸ್ಸು ಕಾಣಲು ಸಾಧ್ಯ. ಕಳೆದ ನಾಲ್ಕು ದಶಕಗಳಿಂದ ವಾಲಿ ಸಮೂಹ ಸಂಸ್ಥೆ ಆರೋಗ್ಯ, ಶಿಕ್ಷಣ ಮತ್ತು ತಂತ್ರಜ್ಞಾನ ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಉನ್ನತಿಯನ್ನು ಗಳಿಸಿದೆ. ನಮ್ಮ ಅಜ್ಜನವರಾದ ಶ್ರೀ ಶಿವಶರಣಪ್ಪ ವಾಲಿಯವರು ಜಿಲ್ಲೆಯಲ್ಲಿ ಉರ್ದು, ಮರಾಠಿ, ತೆಲುಗು ಭಾಷೆಗಳ ಪ್ರಾಬಲ್ಯವಿದ್ದ ಹತ್ತೊಂಬತ್ತು ನೂರ ಎಂಬತ್ತೆರಡರ ಕಾಲಘಟ್ಟದಲ್ಲಿ ಅದನ್ನು ಸವಾಲಾಗಿ ಸ್ವೀಕರಿಸಿ ಬೀದರ್ ನಗರದಿಂದ ಪ್ರಥಮ ಕನ್ನಡ ದಿನಪತ್ರಿಕೆಯನ್ನು ಪ್ರಾರಂಭ ಮಾಡಿದರು. ಅದೇ ರೀತಿ ಬೀದರ್ನಲ್ಲಿ ಸಿಟಿ ಸ್ಕ್ಯಾನ್ನ ಸೌಲಭ್ಯವಿಲ್ಲದೆ ಜಿಲ್ಲೆಯ ಜನರು ದೂರದ ಬೆಂಗಳೂರು ಹಾಗೂ ಕಲಬುರಗಿಗೆ ಹೋಗುತ್ತಿದ್ದ ಸಂದರ್ಭದಲ್ಲಿ ನನ್ನ ತಂದೆ ಡಾಕ್ಟರ್ ರಜನೀಶ್ ವಾಲಿ ಅವರು ವಾಲಿಶ್ರೀ ಆಸ್ಪತ್ರೆಯನ್ನು ಪ್ರಾರಂಭ ಮಾಡುವ ಮೂಲಕ ಅತಿ ಕಡಿಮೆ ಹಣದಲ್ಲಿ ಬೀದರ್ ಜಿಲ್ಲೆಯ ಜನತೆಗೆ ಸಿಟಿ ಸ್ಕ್ಯಾನ್ನ ಸೌಲಭ್ಯ ದೊರೆಯುವಂತೆ ಮಾಡಿದರು. ಕೋವಿಡ್ ಎಂಬ ಮಹಾಮಾರಿಯಿಂದಾಗಿ ಜನರು ಹೈರಾಣದ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಕೋವಿಡ್ ಚಿಕಿತ್ಸೆ ನೀಡಿದ ಪ್ರಥಮ ಖಾಸಗಿ ಆಸ್ಪತ್ರೆ ಎಂಬ ಹೆಗ್ಗಳಿಕೆ ನಮ್ಮ ವಾಲಿಶ್ರೀ ಆಸ್ಪತ್ರೆಗೆ ಸಲ್ಲುತ್ತದೆ ಎಂದರು. ನನ್ನ ತಂದೆ ಹಾಗೂ ತಾತನವರ ಮಾರ್ಗದರ್ಶನದಂತೆ ನಲವತ್ಮೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಉತ್ತರ ಕರ್ನಾಟಕ ಪತ್ರಿಕೆಗೆ ಡಿಜಿಟಲ್ ಸ್ಪರ್ಶ ಕೊಡುವ ದೆಸೆಯಲ್ಲಿ ನಾನು ಕಳೆದ ಆರು ತಿಂಗಳಿನಿಂದ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯನ್ನು ಪ್ರಾರಂಭ ಮಾಡಿದೆನು. ಮರೀಚಿಕೆಯಾಗುತ್ತಿದ್ದ ಉತ್ತರ ಕರ್ನಾಟಕ ಜನರ ಜ್ವಲಂತ ಸಮಸ್ಯೆಗಳ ಮೇಲೆ ನಮ್ಮ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯ ಮೂಲಕ ಬೆಳಕು ಚೆಲ್ಲುವ ಕೆಲಸ ಮಾಡುತ್ತಿದ್ದೇನೆ. ನಮ್ಮ ಭಾಗದ ಯುವಕರು ಕೂಡ ದೃಢ ಸಂಕಲ್ಪ ಮಾಡಿ ಹೊಸ ಉದ್ಯಮದಲ್ಲಿ ಸ್ಥಳೀಯರ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಸಮಾಜ ಸೇವೆಯನ್ನು ಮಾಡುತ್ತಾ ಮುನ್ನುಗ್ಗಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಎಂದು ನುಡಿದರು. ಈ ಸಭೆಯಲ್ಲಿ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದಂತಹ ಶಶೀಲ್ ಜಿ ನಮೋಶಿ, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಡಾಕ್ಟರ್ ರಜನೀಶ್ ವಾಲಿ ಸೇರಿದಂತೆ ಕಲ್ಯಾಣ ಕರ್ನಾಟಕ ಭಾಗದ ಹಲವು ಉದ್ಯಮಿಗಳು ಉಪಸ್ಥಿತರಿದ್ದರು.